21ರಲ್ಲಿ ಪ್ರಶ್ನೆ 21ರಲ್ಲಿ ಅಥವಾ 3 ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತವೆ? 3 ಅಂಕಿಗಳಂದ್ರ 3 ಡಿಜಿಟ್ ಅಂತ ಹೇಳ್ತೀವಿ. ಇದು ಒಂದು ಅಂಕಿ, ಇದು ಒಂದು, ಇದು ಒಂದು, ಇಂಥವು 3 ಅಂಕಿಗಳಿರ್ತಾವೆ. ಹೌದಾ? ಈ 3 ಅಂಕಿಗಳು ಎಲ್ಲಿಂದ ಸ್ಟಾರ್ಟ್ ಆಗತ್ತೆ? 99 ಅಂತ ತಗೋತಿರಲ್ಲ, ಅದು ಕೊನೆ ಡಿಜಿಟ್, 2 ಅಂಕಿದು ಲಾಸ್ಟ್ ನಂಬರ್ ಇದು. ಇದ್ರ ಮುಂದೆ ಹೋದ್ರಿ ಅಂತಂದ್ರ ಇದ್ರ ಮುಂದಿನ ನಂಬರ್ ಎಷ್ಟು ಅಂದ್ರ ಎಷ್ಟಾಗತ್ತೆ? 100. 100ರಿಂದ ಸ್ಟಾರ್ಟ್ ಆಗಿ 100ರಿಂದ ಚಾಲು ಆಗಿ ಎಲ್ಲಿ ತನಕ ಅಂದ್ರ 999ರವರೆಗೆ ಏನ್ ಬರ್ತಾವಲ್ಲ ಇವು ಸಂಖ್ಯೆಗಳು. ಯಾವ ಸಂಖ್ಯೆಗಳವು? 3 ಅಂಕಿಗಳ ಸಂಖ್ಯೆಗಳಿವು. 1 2 3, 2 ಅಂಕಿಲ್ಲ, ಹೌದಲ್ಲ? 1 2 3 ಅವು. ಇವು 3 ಅಂಕಿಯ ಸಂಖ್ಯೆಗಳು 100ರಿಂದ 999ರವರೆಗೆ. ಮುಂದೆ 1000 ಬರದ್ರಿ ಅಂದ್ರ 4 ಅಂಕಿದಾಗತ್ತೆ, ಹೌದಲ್ಲ? ಇಲ್ಲಿ 99ರದ ಹಿಂದಿನ ಬರದ್ರಿ ಅಂದ್ರ 2 ಅಂಕಿ ಆಗುತ್ತೆ. ನಿಮಗ್ ಕೇಳಿದ್ದು 3 ಅಂಕಿಗಳ ಎಷ್ಟು ಸಂಖ್ಯೆಗಳು? ಇವು 3 ಅಂಕಿ ನಂಬರ್ ಅಂತ ಗೊತ್ತಾಯಿತು. ಎಷ್ಟರಿಂದ ಭಾಗ ಆಗ್ಬೇಕು ಅಂತಂದ್ರ 7ರಿಂದ ಭಾಗ ಆಗ್ಬೇಕು. 100ಕ್ಕ ತೆಗೆದುಕೊಂಡಾಗ 7ರಿಂದ ಪೂರ್ತಿಯಾಗಿ ಭಾಗ ಆಗಲ್ಲ ಇದು. 7 ಒಂದಲೇ 7, ಹತ್ರ 7 ಕಳೆದ್ರ 3, 35, 7 ನಾಲ್ಕಲೇ 28, ಹೌದಲ್ಲ? ಹತ್ರಾಗ 2 8 ಕಳೆದ್ರ 2 0, 2 ಶೇಷ ಉಳಿತಲ್ಲ, ಇದು ಉಳಿಬಾರ್ದು. ಹಾಗಾದ್ರ ಮುಂದಿನ ನಂಬರ್ ಯಾವುದು ಅಂತಂದ್ರ 102 ತಗೊಳ್ಳೋಣ. 101 ಅಲ್ಲ, ಅದು 7ರಿಂದ ಭಾಗ ಹೋಗಲ್ಲ. 102 ತಗೊಳ್ಳೋಣ. 7 ಒಂದ್ಲೇ 7, ಹತ್ರಾಗ 7 ಕಳೆದ್ರೆ ಎಷ್ಟಾಗತ್ತೆ? ಹತ್ರ 7 ಕಳೆದ್ರ 3, ಇದೊಂದು 2, ಅಂದ್ರ ಸೊನ್ನೆದೊಳಗ 7 ಕಳೆದ್ರ 3, ಇದೊಂದು 2, 7 ಒಂದ್ಲೇ ಆಯ್ತು, 7 ನಾಲ್ಕಲೇ 28 ಆಗತ್ತೆ. 7 ನಾಲ್ಕಲೇ 28, ಇಲ್ಲಿ 4 ಉಳಿತು. 100ಕ್ಕ 2 ಬತ್ತು, 102ಕ್ಕ 4 ಬತ್ತು, ಹೌದಾ? ಆ ನಂತರ 101 ತಗೊಂಡ್ರ ಎಷ್ಟಾಗತ್ತೆ ಇಲ್ಲಿ ನೋಡೋಣ, ಅದನ್ನು ಒಂದು ಪ್ರಯತ್ನ ಮಾಡಿ ಅದ್ರ ಗೊತ್ತಾಗತ್ತೆ ನಿಮಗೆ. 7 ಒಂದ್ಲೇ 7, 3, 31, 7 ನಾಲ್ಕಲೇ 28, ಹೌದಲ್ಲ? ಹಾಗಾದ್ರ 11ರಾಗ 8 ಹೋದ್ರ 3. ನೋಡ್ರಿ, 2 3 4 ಶೇಷ ಉಳಿತದ. ಇದು 2 ಇದ್ದಿದ್ದು 3 ಮಾಡಿದೆವು ಅಂದ್ರ 5 ಆಗತ್ತದ, 5 ಆಗ್ತದೆ ಇಲ್ಲಿ. ಆ ನಂತರ 4 ಮಾಡಿದ್ರ 6 ಆಗತ್ತೆ. ಆ ನಂತರ 5 ಮಾಡಿದ್ರ 6 ಆಗ್ತದೆ. 7 ಮಾಡಿದ್ರ ಇಲ್ಲಿ 100 ಎಷ್ಟು ಅಂದ್ರ 3 ಉಳಿತಲ್ಲ, 32 ಅಂತಂದ್ರ ಎಷ್ಟು ಆಗ್ಬೇಕು? 107 ತಗೊಂಡು ನೋಡೋಣ. ನಿಮ್ಗೆ ಸಂಶಯ ಅದ, 107ಕ್ಕ 7ರಿಂದ ಆಗತ್ತೇನು? 7 ಒಂದಲೇ 7, ಹತ್ರಾಗ 7 101 ನೋಡೋಣ. ಇದು 7 ಒಂದಲೇ 7, ಹತ್ರ 7 ಹೋದ್ರ 3, 37, 7 ನಾಲ್ಕಲೆ 28, 7 ಐದ್ಲೆ ಇದನ್ನೂ ಅಲ್ಲ, 105. 105 ಅಂದ್ರ 7 ಒಂದಲೇ 7, ಹತ್ರ 7 ಕಳೆದ್ರ 3, ಇದೊಂದು 5, 7 ಐದ್ಲೆ 35, 0 ಬತ್ತಲ್ಲ. ಅಂದ್ರ 100 ಅಲ್ಲ, 101ನೂ ಅಲ್ಲ, 102 ಅಲ್ಲ, 103ನೂ ಬರಲ್ಲ. ಆ ನಂತರ 104ನೂ ಆಗಲ್ಲ. 105. 105 ಸ್ಟಾರ್ಟಿಂಗ್ ನಂಬರ್ ತಗೋಬೇಕು ನೀವು. ಪ್ರಥಮವಾಗಿ 105 ಒಂದು ನಂಬರ್ ನಮ್ಮ ಮೊದಲ ಕಂಡುಹಿಡಿಬೇಕು. ಮೊದಲು ಯಾವ ಸಂಖ್ಯೆ ಯಾವ ನಂಬರ್ ಅನ್ನೋದು ಈ ರೀತಿಯಾಗಿ ಗುರುತಿಸ್ಕೋಬೇಕು. 7ರಿಂದ ಸಂಪೂರ್ಣವಾಗಿ ಆ ನಂಬರ ಭಾಗ ಆಗಬೇಕು. ಹಾಗಾದ್ರ ಮೊದಲನೇ ನಂಬರ್ ಎಷ್ಟು ಬಂತು? 105. 105ರಾಗ 7 ಕೂಡಿಸ್ರಿ, ಎಷ್ಟಾಗತ್ತೆ? 112. 112ರಾಗ 7 ಕೂಡಿಸಿದ್ರ ಒಂದು 3 ಅಂಕಿ ಬರದೇವು ನಾವು. ಇನ್ನ ಕೊನೆಯದಾಗಿ ಇರುವಂತ ಅಂಕಿ ಕೊನೆಯದು ಎಷ್ಟದ ನಿಮಗಿಲ್ಲಿ? 999. ಲಾಸ್ಟ್ ನಂಬರ್ ಬೇಕಲ್ಲ, ಎಷ್ಟದ ನಾವು ಭಾಗ ಆಗ ಇದಕ್ಕೆ 7ರಿಂದ ಭಾಗಿಸೋಣ. 7 ಒಂದಲೇ 7, 2 29, 7 ನಾಲ್ಕಲೆ 28, 1 19, ಹೌದಲ್ಲ? 7 ಎರಡ್ಲೆ ಎಷ್ಟು? 14. ಎಷ್ಟು ಉಳೀತು? 5. ಅಂದ್ರ 7ರಿಂದ 999ಕ್ಕೆ ಭಾಗಿಸಿದ್ರ ಶೇಷ ಎಷ್ಟು ಉಳೀತು? 5 ಉಳೀತಲ್ಲ. 5 ಉಳೀತು ಅಂದ್ರೆ ಇದ್ರಾಗ 5 ಕಳೆನಲ್ಲ, 900 ಎಷ್ಟಾಗತ್ತೆ? 94 ಆಗತ್ತೆ ನೋಡೋಣ. 7 ಒಂದಲೇ 7, 2, 7 ನಾಲ್ಕಲೆ 28, 1, ಇದೊಂದು 4, 7 ಎರಡ್ಲೆ 14 ಬಂತಿಲ್ಲ ಇಲ್ಲಿ ಬಂತು. ಅಂದ್ರ ಕೊನೆಯ ಸಂಖ್ಯೆ ಎಷ್ಟಂದಂಗೆ ಆಯ್ತು? 900. ಇದು ಲಾಸ್ಟ್ ನಂಬರ್ ಇದು 994. ಇಲ್ಲಿದಿಂದ 105ರಿಂದ ಇಂಥ ಪದಗಳೇನು ಬರ್ತಾವಲ್ಲ 994ರ ತನ ಅವು ಎಷ್ಟು ಪದಗಳದಾವ ಕಂಡುಹಿಡಿಬೇಕು.
ಎಷ್ಟು ಸಂಖ್ಯೆಗಳು ಅಂತ ಹೇಳ್ಯಾನ. ಇಲ್ಲಿ ಎ ಈಕ್ವಲ್ ಟು 105, ಡಿ ಬೆಲೆ ಎಷ್ಟಾಗತ್ತೆ? 112ರಾಗ 105 ಕಳೆದ್ರ 7. ಎನ್ ಅಂದ್ರ ಪದಗಳ ಸಂಖ್ಯೆನೇ ಕೇಳ್ಯಾರ ಅವ್ರು, ಎಷ್ಟು ಅಂತ. ಕೊನೆಯ ಪದ ಎ ಎನ್ ಅಂದ್ರ ಎಷ್ಟದ? 994. ಪದಗಳ ಸಂಖ್ಯೆ ಕಂಡುಹಿಡಿಬೇಕು. A n equal to A plus n minus ಒಂದು ಡಿ. 994, 105, ಎನ್ ಇಲ್ಲ, ಮೈನಸ್ ಒಂದು, ಡಿ ಅಂದ್ರ ಎಷ್ಟು? 7. 994, 105, ಏಳು ಇಂಟು ಎನ್ ಏಳು ಎನ್, ಮೈನಸ್ ಪ್ಲಸ್ ಮೈನಸ್ ಏಳು ಒಂದಲೇ ಏಳು. 994, 105ರಾಗ ಏಳು ಕಳೀರಿ. 105ರಾಗ ಏಳು ಕಳೆ, 15ರಾಗ ಏಳು ಹೋದ್ರ ಎಷ್ಟು ಉಳೀತು? ಎಂಟು ಉಳಿತಲ್ಲ. ಆ ನಂತರ 10ರಾಗ ಒಂದು ಹೋದ್ರ ಒಂಬತ್ತು, ಒಂದ್ರಾಗ ಒಂದು ಹೋದ್ರ ಸೊನ್ನೆ. 105ರಾಗ ಏಳು ಕಳೆದ್ರ 98 ಪ್ಲಸ್ ಏಳು ಎನ್. 98 ಇದ್ರ ಕಡೆ ಸರಸ್ರಿ, ಮೈನಸ್ 98 ಪ್ಲಸ್ 98 ಮೈನಸ್ 98 ಆಗತ್ತೆ, ಏಳು ಎನ್. ಇಲ್ಲಿ 994ರಾಗ ಏಳು ಎನ್ ಈಕ್ವಲ್ ಟು 994ರಾಗ 98 ಕಳಿಬೇಕು. 994ರಲ್ಲಿ 98 ಕಳಿಬೇಕು. 14ರಾಗ ಎಂಟು ಹೋದ್ರ ಆರು, 19ರಲ್ಲಿ 10 ಕಳೆದ್ರ ಒಂಬತ್ತು, ಒಂಬತ್ತರಾಗ ಒಂದು ಹೋದ್ರ ಎಂಟು. ಎಷ್ಟು ಬತ್ತು? 896 ಬತ್ತು. ಇದು ಏಳು ಎನ್ನದ ಬೆಲೆ. ಎನ್ನದ ಬೆಲೆ ಬೇಕಾದ್ರ 896ಕ್ಕ ಎಷ್ಟರಿಂದ ಭಾಗಿಸ್ಬೇಕು? ಏಳರಿಂದ ಭಾಗಿಸ್ಬೇಕು. ಏಳ ಒಂದ್ಲೆ ಏಳು, ಒಂದ್ಲೆ ಏಳು, ಒಂದು ಉಳಿತು. ಹೌದು, 19 ಆಯ್ತು. ಏಳೆರಡ್ಲೆ 14, ಐದು ಉಳಿತು, 56 ಆಯ್ತು. ಏಳ ಎಂಟ್ಲೆ 128. ಎಷ್ಟು ಸಂಖ್ಯೆಗಳದಾವ? 128 ಸಂಖ್ಯೆಗಳದಾವ. ಅದರಲ್ಲಿ 22ರಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಕೋನ್ ABC 90 degree, ಇದು 90 ಡಿಗ್ರಿ ಅದು. ಆದರೆ ಕಾಸ್ ಅಲ್ಫಾ ಅಂತ ಕೊಟ್ರು. ಅಲ್ಫಾ ಇಲ್ಲಿ ಗುರುತಿಸ್ಯಾರ. ಕಾಸ್ ಅಲ್ಫಾ ಮತ್ತು ಕಾಟ್ ಅಲ್ಫಾ the ಬೆಲೆಯನ್ನು ಕಂಡು ಹಿಡಿಯಿರಿ. ಇಲ್ಲಿ ಮೊದಲನೆಯದಾಗಿ ಕಾಸ್ ಅಲ್ಫಾ ಅಂತ ಕೊಟ್ರು. ಕಾಸ್ ಅಂತಂದ್ರ ಮೊದಲು ಸೈನ್ ಬರುತ್ತೆ. ಸೈನ್ ಅಂದ್ರ ಅಭಿಮುಖ ಬಾಹು ಅಪಾನ ವಿಕರ್ಣ. ಕಾಸ್ ಬರುತ್ತೆ ಪಾರ್ಶ್ವಬಾಹು ಅಪಾನ ವಿಕರ್ಣ. ಪಾರ್ಶ್ವಬಾಹು ಎಷ್ಟಾಗತ್ತೆ? 12. ವಿಕರ್ಣ ಎಷ್ಟಾಗ್ತದ? 13. ಕಾಸ್ ಅಲ್ಫಾ ಅಂದ್ರ ಅಭಿಮುಖ, ಕಾಶ ಅಲ್ಫಾ ಅಂತಂದ್ರ ಪಾರ್ಶ್ವಬಾಹು ಅಪಾನ ವಿಕರ್ಣ. ಅಂದ್ರ ಉತ್ತರ ಎಷ್ಟು ಬತ್ತು? 12 ಅಪಾನ 13. ಆನಂತರ ಕಾಟ್ ಕೊಟ್ರ ನಿಮಗ. ಕಾಟ ಡೈರೆಕ್ಟ್ ಆಗಿ ಬರೆಯೋದಕ್ಕಿಂತ ಮೊದಲ ಟ್ಯಾನ್ ಬರೀರಿ. ಟ್ಯಾನ್ ಅಲ್ಫಾ, ಟ್ಯಾನ್ ಅಲ್ಫಾ ತಗೊಂಡ್ರ ಅಭಿಮುಖ ಬಾಹು ಅಪಾನ ಪಾರ್ಶ್ವ ಬಾಹು ಅಂತ ಬರುತ್ತೆ. ಅಭಿಮುಖ ಬಾಹು ಎಷ್ಟಾಗತ್ತೆ? 5 ಅಪಾನ 12, ಹೌದಲ್ಲ? ಇದು ಟ್ಯಾನ್ ಆಗತ್ತೆ. ಟ್ಯಾನದ ಅಪೋಸಿಟ್ ಯಾವ್ದು ಬರುತ್ತೆ? ಕಾಟ್ ಬರುತ್ತೆ. ಆದ್ದರಿಂದ ಕಾಟ ಅಲ್ಫಾ ಈಕ್ವಲ್ ಟು ಎಷ್ಟಾಗತ್ತೆ? 5 ಅಪಾನ 12 ಇದ್ದಿದ್ದು 12 ಅಪಾನ 5 ಆತು. ಅಂದ್ರ ಕಾಸ ಅಲ್ಫಾ ಈಕ್ವಲ್ ಟು 12 ಅಪಾನ 13, ಕಾಟ್ ಅಲ್ಫಾ ಈಕ್ವಲ್ ಟು 12 ಅಪಾನ 5. 23ನೇದಾಗಿ 3 1 ಮತ್ತು 6 4 ಬಿಂದುಗಳ ನಡುವಿನ ದೂರವನ್ನು ದೂರದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ. ಮೊದಲ ಬೆಲೆಗಳನ್ನ ಬರ್ಕೊಳ್ಳೋಣ. X1 y1, x2 y2 ಅಂತ ಬರ್ಕೊಂಡು 3 1 6 4 ಅಂತ ಬರೀಬೇಕು. ದೂರದ ಸೂತ್ರ ಹೇಳ್ಯಾರ ಅವರು. D equal to root of x2 minus x1 whole square, y2 minus y1 whole square. ಇಷ್ಟು ಸೂತ್ರ ಬರೀಬೇಕು. ಡಿ ಈಕ್ವಲ್ ಟು x2 ಅಂದ್ರ 6, 6 ಮೈನಸ್ 3. ಎಕ್ಸ್ ಒನ್ ಅಂದ ಬೆಲೆ ಎಷ್ಟದ? 3. 6 ಮೈನಸ್ 3 ವರ್ಗ, 4 ಮೈನಸ್ 1 ಇದ್ರದ್ದು ಸ್ಕ್ವೇರ್. ವೈ ಟು ಅಂದ್ರ 4, ವೈ ಒನ್ ಅಂದ್ರ 1. ಡಿ ಆರರಲ್ಲಿ 3 ಕಳೆದ್ರ 3 ಉಳಿತು, 3 ಸ್ಕ್ವೇರ್. ನಾಲ್ಕರಾಗ 1 ಕಳೆದ್ರ 3 ಸ್ಕ್ವೇರ್. ಇವಾಗ ಡಿ ಈಕ್ವಲ್ ಟು ಮೂರ್ ಮೂರ್ಲೆ ಎಷ್ಟು ಬತ್ತು? 9. ಮೂರ್ ಮೂರ್ಲೆ ಎಷ್ಟಾಗತ್ತೆ? 9. ಹಾಗಾದ್ರ ಡಿ 9 9 ಕೂಡ್ಸಿದ್ರೆ ಎಷ್ಟಾಯ್ತು? 18. ಡಿ ಈಕ್ವಲ್ ಟು ಒಂಬತ್ತೆರಡ್ಲೆ 18 ಆಗತ್ತಲ್ಲ ಇದು. ಇದನ್ನ 9 ಇಂಟು 2 ಮಾಡೋಣ. ಒಂಬತ್ತೆರಡ್ಲೆ 18 ಆಗತ್ತೆ. ಡಿ ಈಕ್ವಲ್ ಟು ಒಂಬತ್ತರ ವರ್ಗಮೂಲ ಎಷ್ಟು? 3. ಒಳಗಡೆ ಎಷ್ಟು ಉಳೀತು? 2. 3 ರೂಟ್ ಆಫ್ 2 ಮಾನಗಳು.
24ರಲ್ಲಿ ಒಂದು ಚೀಲದಲ್ಲಿ ಮೂರು ಕೆಂಪು ಚೆಂಡದ ಮತ್ತು ಐದು ಕಪ್ಪು ಚೆಂಡುಗಳಿವೆ. ಒಂದು ಚೀಲದ ಅದರಾಗ ಮೂರು ಕೆಂಪು ಚೆಂಡದವ, ಐದು ಕಪ್ಪು ಚೆಂಡುಗಳದವ. ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಚೆಂಡನ್ನು ಹೊರ ತೆಗೆಯಲಾಗಿದೆ. ಯಾದೃಚ್ಛಿಕವಾಗಿ ಒಂದು ಚೆಂಡ ಹೊರಗೆ ತಗೊಂಡಿವಿ. ಹೊರ ತೆಗೆದ ಚೆಂಡು ಕೆಂಪು ಆಗಿಲ್ಲದ, ಕೆಂಪು ಆಗಿರಬಾರ್ದು, ಅದು ಕೆಂಪು ಚೆಂಡ ಬಂದಿರಬಾರ್ದು. ಅದರ ಸಂಭವನೀಯತೆ ಕಂಡು ಹಿಡಿಯಿರಿ ಅಂತ. ಹಾಗಾದ್ರ ಒಟ್ಟು ಚೆಂಡುಗಳು ಅಂತ ಬರಿಬೇಕು ಮೊದಲು. ಎಷ್ಟು ಅದಾವ ನೋಡ್ಕೊಳ್ಳೋಣ. ಒಟ್ಟು ಚೆಂಡುಗಳು ಇಲ್ಲಿ ಎಸ್ ಈಕ್ವಲ್ ಟು ಮೂರು ಕೆಂಪು ಅದಾವ ಪ್ಲಸ್ ಐದು ಕಪ್ಪು ಅದಾವ. ಒಟ್ಟು ಎಷ್ಟು ಅದಾವ ಇವು? ಎಂಟು ಚೆಂಡುಗಳದವು. N of S equal to 8 ಅಂತ ಬಂತು. ತೆಗೆದುಕೊಂಡ ಚೆಂಡು ಕೆಂಪು ಆಗಿಲ್ಲದ್ದು ಅಂತ ಹೇಳ್ತಾರ ಅವ್ರು. ಕೆಂಪು ಆಗಿಲ್ಲದ ಚೆಂಡು, ಹೌದಾ? ಕೆಂಪು ಆಗಿರಬಾರ್ದು ಅಂತ. ಹಂಗಾದ್ರ ಘಟನೆ ಎ ಕೆಂಪು ಆಗಿರಬಾರ್ದು ಅಂದ್ರ ಮೂರು ಕೆಂಪು ಬಿಟ್ಟು ಬಿಡೋಣ ಅವಕ್ಕ. ಎಸ್ ಉಳಿದು ಅಲ್ಲಿ? ಐದು ಕಪ್ಪು ಚೆಂಡುಗಳು ಉಳಿದು, ಹೌದಲ್ಲ? ಹಾಗಾದ್ರ N of A equal to ಎಷ್ಟದು? ಐದಾಯ್ತು. ಇನ್ನ ಸಂಭವನೀಯತೆ ಕೇಳ್ಯಾರ ಅವ್ರು. ಪ್ರೊಬೆಬಿಲಿಟಿ ಎ, ಸಂಭವನೀಯತೆ A equal to N of A N of S ಅಂತ. ಎನ್ ಆಫ್ ಎ ಅಂದ್ರ ಐದು, ಎನ್ ಆಫ್ ಎಸ್ ಅಂದ್ರ ಎಂಟು. ಎಷ್ಟಾಗತ್ತೆ ಸಂಭವನೀಯತೆ? ಐದು ಅಪಾನ ಎಂಟಾಯ್ತು. 24ರಲ್ಲಿ ಅಥವಾ 12 ದೋಷಪೂರಿತ ಪೆನ್ನುಗಳು. ದೋಷಪೂರಿತ ಅಂದ್ರೆ ಕೆಟ್ಟಿದ ಪೆನ್ನುಗಳಿವು. ಅಂದ್ರ ಏನಾರೇ ಒಂದು ಅದರಲ್ಲಿ ಲಾಸ್ ಆಗಿರುತ್ತೆ. ಅಂಥವು ಕೆಟ್ಟು ಹೋದ ಪೆನ್ನುಗಳು 12 ಅವು. ಅದರಲ್ಲಿ ಆಕಸ್ಮಿಕವಾಗಿ 132 ಉತ್ತಮ ಪೆನ್ನುಗಳ, ಚಲೋ ಪೆನ್ನ 132 ಅವು, ಕೆಟ್ಟಿದ್ದು 12 ಅವು. 132ರಾಗ ಇವು ಕೂಡುದು, ಅಚಾನಕ್ಕಾಗಿ ಕೂಡುದು ಅದ್ರಾಗ ಸೇರಿಕೊಂಡಿವೆ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಗುಂಪಿನಿಂದ ಹೊರ ತೆಗೆಯಲಾಗಿದೆ. ಯಾದೃಚ್ಛಿಕವಾಗಿ ಒಂದು ಪೆನ್ನ ಹೊರಗೆ ತೆಗೆದ್ರು. ಅದು ತಗೊಂಡ ಪೆನ್ನ ಇಂಥದಪ್ಪ ಅಂದ್ರ ಉತ್ತಮವಾಗಿರುವ ಪೆನ್ನಿನ ಸಂಭವನೀಯತೆ ಕಂಡುಹಿಡಿರಿ ಅಂತ ಹೇಳ್ತಾನೆ. ಮೊದಲ ಒಟ್ಟು ಪೆನ್ನುಗಳು, ಅವು ಕೆಟ್ಟಿದ್ದರೆ ಇರಬಹುದು, ಚಲೋರೇ ಇರಬಹುದು. ಒಟ್ಟು ಪೆನ್ನುಗಳೇ ಎಷ್ಟವ ನೋಡ್ಬೇಕಲ್ಲಿ. ಒಟ್ಟು ಪೆನ್ನುಗಳು ಎಸ್ ಈಕ್ವಲ್ ಟು 12 ದೋಷಪೂರಿತ ಪೆನ್ನ, ಆನಂತರ 132 ಉತ್ತಮ ಪೆನ್ನು. ಒಟ್ಟು ಎಷ್ಟದು ಇವು? ಇವು ಒಟ್ಟು ಎಷ್ಟು ಪೆನ್ ಅದು? 132, 134, 44 ಪೆನ್ ಅದು ಒಟ್ಟು ಎರಡು ಕೂಡಿಸಿ, ಚಲೋ ಪೆನ್ನ ಮತ್ತು ಕೆಟ್ಟಿದ ಪೆನ್ನುಗಳು ಕೂಡಿ 144. ನೀವು ತಗೊಂಡ ಪೆನ್ನ ಎಂಥದಾಗಿರ್ಬೇಕು? ಉತ್ತಮವಾಗಿರ್ಬೇಕು. ಉತ್ತಮವಾಗಿರುವ ಪೆನ್ನು, ಉತ್ತಮವಾಗಿರುವ ಪೆನ್ನುಗಳು ಅಂತ ನಿಮಗ್ ತಗೊಂಡಿದ್ದೀಗ. ಹಾಗಾದ್ರ ಬಿ ಈಕ್ವಲ್ ಟು ಉತ್ತಮವಾಗಿರುವ ಪೆನ್ನುಗಳು ಎಷ್ಟದವ? 32 ಅದಾವ. ಹಂಗಾದ್ರ N of B equal to 132 ಐತಿ. ಇನ್ನ ಸಂಭವನೀಯತೆ ಬೇಕಲ್ಲ. Probability B equal to N of B upon N of S. N of B ಅಂದ್ರ 132 ಅಪಾನ 144. ಹೌದಾ? ಇಲ್ಲಿ 12 ಹನ್ನೆರಡ್ಲೆ 144, 12 ಒಂದ್ಲೆ 12, ಒಂದ್ ಉಳಿತಿಲ್ಲ, 12 ಒಂದ್ಲೆ 11 ಅಪಾನ ಎಷ್ಟು ಬತ್ತು? 12. ಇದರದ್ದು ಸಂಭವನೀಯತೆ.